ಇಲ್ಲ, ನಮ್ಗೆ ಏನಾಗ್ಬೇಕಂದ್ರೆ ಈ ಕೋರ್ಟಿಂದ ಇನ್ನೊಂದು ಕೋರ್ಟಿಗೆ ಕರ್ಕೊಂಡು
ನೀವು ಸ್ಟ್ರೈಕ್ ಕರೆದಿ
ನಮ್ಮ ಕಡೆ
ಇಲ್ಲಿ ಒಳಗಡೆ ಹೋಗಿಲ್ಲ, ಇಲ್ಲೇ ಇರಿ.
ಕೂತ್ಕೊಳ್ಳ ಹಂಗೆ. ಈ ಕಡೆಗೆ ಬನ್ನಿ, ಈ ಕಡೆಗೆ ಬನ್ನಿ, ರೋಡಿಗೆ ಬನ್ನಿ. ಬನ್ನಿ, ಕೂತ್ಕೊಳ್ಳಿ ಸರ್. ನೀವು ನೀವೇ
ಸ್ಟ್ರೈಕ್ ಅಂದ್ರೆ ಇಲ್ಲಿ ಬಂದ್ರೆ ವಿಚಾರ ಕೇಳ್ತಾರೆ.
ಸರ್, ಸ್ಟ್ರೈಕ್ ಇಲ್ಲ, ಮನವಿ ಕೊಡಕ್ ಬಂದು ನಾಲ್ಕು ಜನಕ್ಕೆ ಗೊತ್ತಾಗಂಗ್ ಕೊಡ್ತೀವಿ, ಏನು ಇಲ್ಲ. ನಾವೇನು ಇದು ಮಾಡಕ್
ಆಯ್ತು, ನಾವು ಬಂದವ್ರೆ ಅಂತ ಹೇಳ್ತೀವಿ ಸಾಹೇಬ್ರಿಗೆ, ಅದೇನು ಇಲ್ಲೇ ಇರಿ.
ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ದಲಿತರ ಮೇಲೆ ದೌರ್ಜನ್ಯ ಮಾಡಿರೋ ಬಂಧಿಸಿರುವಂತ ಪೊಲೀಸ್ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ದಲಿತರ ಮೇಲೆ ದೌರ್ಜನ್ಯ ಮಾಡಿ ಬಂಧಿಸಿರುವ ಪೊಲೀಸ್ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ದಲಿತ ವಿರೋಧಿ ಶಿವಳ್ಳಿ ಪೊಲೀಸ್ ಇಲಾಖೆಗೆ, ದಲಿತ ವಿರೋಧಿ ಶಿವಳ್ಳಿ ಪೊಲೀಸ್ ಠಾಣೆ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು.
ನನ್ಗೆ ಯಾರಿಂದ
ಜೈ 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 ಭೀಮ್, ಜೈ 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 ಭೀಮ್.
ಫೈಮು ಫೋನ್ ಮಾಡಿ
ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ ಬೇಕೇ ಬೇಕು. ಎಲ್ಲ ಕೈ ಎತ್ತಿ ಹೇಳ್ಬೇಕು. ಮೇಲೆ ಗಲಾಟೆ ನಿಂತ
ಎಲ್ಲ ಬಿಡಿ, ನಾನು ಎಲ್ಲ ಎನ್ಕ್ವೈರಿ ಮಾಡಿ
ಪೊಲೀಸರು ಬಂದು ಸರ್ ಆಂಬುಲೆನ್ಸ್ ಮಾಡಿ ಆಂಬುಲೆನ್ಸ್ ಹಾಕಿ ಹಾಸ್ಪಿಟಲ್ ಪೊಲೀಸರು ಹೋದ್ಮೇಲೆ ಒಂದ್ ನಾಲ್ಕು ಜನನ ಕರ್ಕೊಂಡು ಸ್ಟೇಷನ್ ಕೂರ್ಸಂತ ಕೆಲಸ ಆಗಿತ್ತು, ಮಾಡ್ಲಿಲ್ಲ. ಮತ್ತೆ ಬೆಳಿಗ್ಗೆ ಆಸ್ಪತ್ರೆಗೆ ಎಫ್ I R ಆಗಿದೆ ಸರ್. ಎಫ್ I R ಆದ್ಮೇಲೆ ಅಟ್ಲೀಸ್ಟ್ ಅವ್ರು ಹೋಗಿ ಎಳ್ಕ ಬಂದು ಸ್ಟೇಷನ್ ಕೂರ್ಸಿದ್ರು ಭಯ ಬರುತ್ತೆ ಅವ್ರಿಗೆ. ಹಾ, ಮತ್ತೆ ಅದಾದ್ಮೇಲೆ ಎಫ್ I R ಆಗಿರೋದು ಬುಧವಾರ ಸರ್. ಗುರುವಾರನೂ ಮತ್ತೆ ಏನು ಮಾಡ್ಲಿಲ್ಲ. ಇವತ್ತು ಶುಕ್ರವಾರ ಸರ್, ಇದು ಶನಿವಾರ, ಇವತ್ತು ಶುಕ್ರವಾರ ಏನು ಮಾಡ್ಲಿಲ್ಲ, ಗುರುವಾರ ಏನು ಮಾಡ್ಲಿಲ್ಲ. ಮತ್ತೆ ಇವತ್ತಾದ್ರೂ ಕೂಡ ನೀವು ಅರೆಸ್ಟ್ ಮಾಡ್ಲಿಲ್ಲ ಅಂತಂದ್ರೆ ಅಕಸ್ಮಾತ್ ಇವ್ರು ಇವ್ರು ಹೊಡಿಬೇಕಾದ್ರೆ ಅವ್ರು ಹೇಳಿದ್ದು ಒಂದ್ ಮಜ್ಜು ಒಂದ್ ದೊಣ್ಣೆ ಸಿಕ್ಬಿಟ್ರೆ ಸಾಯ್ಸಾಕ್ಬಿಡ್ತಿದ್ರು.
ಬಿಟ್ಬಿಡಿ, ನಾವು ಪಂಚಿ ಕಟ್ಟಿದ್ವಿ, ಎಲ್ಲಾರು ಹೋಗಿ ಪಂಚಿ ಕಟ್ಟಿ ಬಿಟ್ಬಿಟ್ರಪ್ಪ. ತಮ್ಮ ಅಂತ ಕಾಲು ಹಿಡ್ಕೊಂಡು ಬಿಟ್ಟಿರ್ತಾರೆ.
ಅಲ್ಲ ಸರ್, ಹಿಂಗ್ ಮಾಡಿದ್ರೆ ಮತ್ತೆ ನೀವು ಪೊಲೀಸರು ಯಾಕೆ ಸರ್ ನೀವು ಅರೆಸ್ಟ್ ಮಾಡೋ ಕೆಲಸ ಮಾಡ್ಲಿಲ್ಲ? ಇಲಾಖೆ ನೀವು ರಕ್ಷಣೆ ಮಾಡಕ್ ತಾನೇ ಇದ್ದೀರಿ.
ಇದೇ ಸಮಸ್ಯೆ ಅಂತಿಲ್ಲ ಸರ್, ಶಿವಳ್ಳಿ ಪೌರ ಕಾರ್ಮಿಕ ಇದೆ ಸಮಸ್ಯೆ.
ಆ ನೀವು ರಕ್ಷಣೆ ಮಾಡಕ್ಕಿದ್ಮೇಲೆ ಅಲ್ಲ, ಆ ಕಡೆ ಈ ಕಡೆ ನೀವು ಆ ಸ್ಟೇಷನ್ಗೆ ಹೋಗ್ಬೇಡಿ, ಈ ಸ್ಟೇಷನ್ಗೆ ಹೋಗ್ಬೇಡಿ ಅಂತ ಹೇಳ್ಕೊಂಡು ಹೋದ್ರೆ ಇವ್ರು ಸತ್ತೋಗ್ಬಿಟ್ರೆ ಇವ್ರ ಹತ್ರ ಸರ್ ಕೂಲಿ ಮಾಡಿ ಜೀವನ ಮಾಡೋರು ಸರ್ ಇವರು. ಅಲ್ಲ, ಇವ್ರ ಹತ್ರ ಏನು ದುಡ್ಡು ಕಾಸು ಹೋಗಿ ನಾನು ಯಾವ್ದೋ ಪಕ್ಷದಲ್ಲಿ ಇಲ್ಲ ಅಲ್ಲ ಸಂಘಟನೆಯವರು. ಇಲ್ಲಿ ಈಗ ಇಲ್ಲಿರೋರೆಲ್ಲ ಕೂಡ ಹತ್ತತ್ತು ಮಂದಿ ಇಪ್ಪತ್ತು ಮನೆ ವಾಸ ಮಾಡೋರು ಸರ್ ಇರೋದು. ನೋಡಿ, ಹೆಣ್ಮಕ್ಳು ಕಣ್ಣೀರ್ ಬಿಡ್ತಾರೆ ಇವರೆಲ್ಲ ನೋಡ್ಕೊಂಡು.
ಕಾರ್ಮಿಕರನ್ನು ಮಡಿಕೊಂಡಿವಿ
ಏನ್ ವ್ಯವಸ್ಥೆ ಅದು? ಎಪ್ಪತ್ತೈದು ವರ್ಷ ಎಪ್ಪತ್ತಾರು ವರ್ಷ ಆಯ್ತು ಅಂದ್ರೆ ನಾವು ಒಳಮಾದಿಗರಾಗಿ ನಾವು ಹುಟ್ಟಿದ್ದೆ ತಪ್ಪ ಸರ್ ಈ ದೇಶದಲ್ಲಿ.
ಅವರು ಕೂಡ
ಮತ್ತೆ ನೀವು ಹಂಗಂದ್ರೆ ಪೊಲೀಸ್ ಇಲಾಖೆಯವ್ರು ನೀವು ಯಾಕೆ ಅರೆಸ್ಟ್ ಮಾಡ್ಲಿಲ್ಲ? ಈಗ ನಾಲ್ಕು ದಿನ ಆಯ್ತು, ಮತ್ತೆ ಏನ್ ನೋಡ್ಕೊಂಡಿದ್ರು ನೀವು ನಾಲ್ಕು ದಿನ?
ನಾನು ನೋಡಿ, ನಿಮ್ಮ ಮನೇಲಿ ಕೊಡಿ, ನಾನು ಏನು ಮಾಡಿದಾರೆ ಎನ್ಕ್ವೈರಿ ಮಾಡಿ.
ನನಗೆ ಒಂದು ಕೇಸ್ ಹಾಕಿದ್ಮೇಲೆ ಆನ್ಲೈನ್ ಇನ್ಸ್ಪೆಕ್ಟರ್ ಕೇಸ್ ಇರುತ್ತೆ, ತಮ್ಮ ಗಮನಕ್ಕೆ ಎಸ್ ಪಿ ಅವ್ರ ಗಮನಕ್ಕೆ ಬರುತ್ತೆ, ಇದ್ದೇ ಪೊಲೀಸ್ ಸ್ಟೇಷನ್ ಈ ರೀತಿ ಅಟ್ರಾಸಿಟಿ ಕೇಸ್ ಅಂತ ಬಂದಿರುತ್ತೆ. ತಾವೇನ್ ಕ್ರಮ ಯಾಕೆ ತಗೊಳ್ಳಿಲ್ಲ?
ಇಲ್ಲ, ನಾನು ಚೆಕ್ ಮಾಡ್ತೀನಿ ಬಿಡಿ.
ಇಲ್ಲೊಬ್ಬ ಹೆಲ್ಮೆಟ್ ಹಾಕ್ಲಿಲ್ಲ ಅಂತ ಹೇಳ್ಬಿಟ್ಟು ಪೊಲೀಸ್ ಅಡ್ಡ ಹಾಕಿದ್ರೆ ಐದು ರೂಪಾಯಿ ಫೈನ್ ಹಾಕ್ತು, ಅದು ಕಾನೂನು ಉಂಟು. ಹಾ ಅಲ್ಲ ಸರ್, ಇದಕ್ಕೆ ಮತ್ತೆ ಯಾಕೆ ಈಗ ನೋಡಿ ಸರ್, ಅವ್ರು ನೋಡಿ ಸರ್, ಈಗ ಅವ್ರನ್ನ ಐದು ಮನೆ ಅವ್ರು ನಮ್ಗೆ ಸಂಬಂಧ ಇಲ್ಲ ಸರ್, ಅವ್ರು ಯಾರು ಅಂತ ನಮ್ಗೆ ಇಲ್ಲಿ ಎಲ್ಲರೂ ಒಂದು ಅಷ್ಟು ಜನ ಪರಿಚಯ ಅಷ್ಟೇ, ಅವ್ರು ಯಾರು ಅಂತ ಗೊತ್ತಿಲ್ಲ.
ಎಲ್ಲ ಎಲ್ಲ ಕಾನೂನು, ಎಲ್ಲರಿಗೂ ಒಂದು ಕಾನೂನು ಬೇರೆ.
ಇವ್ರ ಕಥೆನ ಕೇಳಲಾರ್ದೆ ಸರ್, ನಿನ್ನೆ ನಮ್ಗೆ ಆ ಹುಷಾರಿಲ್ಲ ಸರ್, ನಮ್ಗೆ ನನ್ನ ಹಾಸ್ಪಿಟ್ಲ್ ಹತ್ರ ಹೋಗಿ ಆ ಹುಡುಗನ ಹತ್ರ ಮಾತ್ರ ನಾವು ನೋಡಿದ್ರೆ ಸರ್ ಫೋಟೋ ಕಳಿಸಿದ್ದು. ಹಾ ಆ ಹುಡುಗನ ಮಕ ಎಲ್ಲ ಹೊಡೆದ್ ಮನುಷ್ಯರ ಸರ್. ಮತ್ತೆ ಅವ್ರ ಮೇಲೆ ಗಾಂಜಾ ಕೇಸ್ ಹಾಕ್ಬಿಡ್ತೀವಿ, ನೀವು ಏನಾರು ಅಲ್ಲಿ ನೀವು ಎಲ್ ಪಿ ಹಾಕ್ತೀವಿ, ಅಲ್ಲಿ ಹೋಗಕ್ ಹೋದ್ರೆ ನೀವು ಬೇರೆ ಪೊಲೀಸರು ಮಾತಾಡಿ
ಇರೋದ್ ಹೆಂಗ್ ಮಾಡ್ಕೊಂಡಿದ್ರು ಮಾಡ್ತಾರೆ.
ಅನ್ಕೊಂಡು ಅವ್ನ್ ಬ್ಲಾಕ್ ಮೇಲ್ ಮಾಡ್ತಾರಂತ ಆ ಹುಡುಗನ್ನ. ಏನ್ ಹೆಂಗ್ ಸರ್ ಬದುಕೋದು ಹೇಳವ್ರೆ?
ಯಾರು ಪೊಲೀಸರು ಹೇಳಿದ್ರು?
ಅಡ್ಮಿಟ್ ಮಾಡ್ಕೊಳತ್ತಾವು ಹಿಂಸೆ ಜೀವನ.
ಕಾನೂನು ಕ್ರಮ ಏನಾಗಬೇಕು, ಕಾನೂನಿನ ಎಲ್ಲಿ ಅಡಿಯಲ್ಲಿ ಏನು ಪ್ರಾವಿಷನ್ ಇದೆ ಅದರ ಪ್ರಕಾರ ಮಾಡ್ತಾ ಇದ್ದಾರನ್ನ ನಾನೇ ಪರ್ಸ್ನಲ್ಲಾಗಿ ಕೇಸನ್ನು ಸೂಪರ್ವೈಸಿಂಗ್ ಮಾಡಿ ಅವ್ರ ಮೇಲೆ ಚಾರ್ಜ್ ಶೀಟ್ ಮಾಡೋ ಹಾಗೆ, ಯಾವುದೇ ಆರೋಪಿನೂ ಬಿಡದೆ ಹಾಗೆ ನಾನು ಅದನ್ನು ಸೂಪರ್ವೈಸಿಂಗ್ ಮಾಡಿ ನ್ಯಾಯಾಲಯಕ್ಕೆ ಏನು ದೋಷಾರೋಪಣಾ ಪತ್ರ ಸಲ್ಲಿಸಬೇಕು ಅದನ್ನು ಮಾಡಿಸ್ತೇನೆ. ಇಷ್ಟು.
ಏನು ಇವತ್ತು ಎಪ್ಪತ್ತಾರರ ಸುವರ್ಣ ಮಹೋತ್ಸವ ಸಂಭ್ರಮದಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಮುಂದಿಟ್ಟಿದ್ರು ಕೂಡ ಇವತ್ತಿಗೂ ಕೂಡ ಗ್ರಾಮೀಣ ಭಾಗದಲ್ಲಿ ಮತ್ತು ನಗರ ಪ್ರದೇಶಗಳಲ್ಲಿ ಶೋಷಣೆ, ಜಾತಿ ತಾರತಮ್ಯ, ಅಸ್ಪೃಶ್ಯತೆ ಇನ್ನೂ ಹಸಿ ಹಸಿಯಾಗಿರುವಂಥದ್ದು ಇಡೀ ರಾಜ್ಯ ಮತ್ತು ಸರ್ಕಾರ ತಲೆ ತಗ್ಗಿಸುವಂಥ ವಿಚಾರ. ಹಾಗಾಗಿ ಒಬ್ಬ ಸವರ್ಣೀಯರ ಮಧ್ಯೆ ಒಬ್ಬ ದಲಿತ ಹುಡುಗ ಅಥವಾ ಈ ಮಾದಿಗ ಸಮುದಾಯಕ್ಕೆ ಸೇರಿದಂಥ ಯುವಕರು ಸಮಾನವಾಗಿ ಒಂದು ಒಳ್ಳೆ ಬಟ್ಟೆ ಹಾಕಬಾರ್ದು, ಒಳ್ಳೆ ಸ್ಕೂಟ್ರಲ್ಲಿ ಓಡಾಡಬಾರ್ದು, ಒಳ್ಳೆ ಊಟ ಮಾಡಬಾರ್ದು, ಒಂದು ಉನ್ನತ ಜಾಗದಲ್ಲಿ ಕೂತ್ಕೋಬಾರ್ದು ಅನ್ನುವಂಥ ಏನು ತಾರತಮ್ಯ ಇದೆ, ಈ ಅನಿಷ್ಟ ಪದ್ಧತಿ ಆಚರಣೆ ಮಾಡ್ಕೊಂಡು ಬರ್ತಾ ಇರುವಂಥ ಸವರ್ಣೀಯರ ವಿರುದ್ಧ ಇವತ್ತಿಗೂ ಕೂಡ ಯಾಕೆ ಕೇಸುಗಳು ದಾಖಲಾಗಲ್ಲ? ದಾಖಲಾದರೂ ಕೂಡ ಅವರಿಗೆ ಯಾರು ರಕ್ಷಣೆ ಕೊಡ್ತಾ ಇದ್ದಾರೆ ಅನ್ನುವಂಥದ್ದು ಬಹಳ ಮುಖ್ಯವಾಗುತ್ತೆ. ರಕ್ಷಣೆ ಕೊಟ್ಟವರು ಮತ್ತು ಕೇಸುಗಳು ದಾಖಲೆ ಆಗದೇ ಇರುವಂಥ ವಿಚಾರದಲ್ಲಿ ನಾನು ಹೇಳಕ್ ಬಯಸೋದು ಇಷ್ಟೇ. ಅವರು ಮಿನಿಸ್ಟ್ರೇ ಆಗಿದ್ರು, ಆ ಏರಿಯಾದ ಶಾಸಕರೇ ಆಗಿದ್ರು, ಅಥವಾ ಎಂ ಪಿನೇ ಆಗಿದ್ರು, ಅಥವಾ ಮುಖ್ಯಮಂತ್ರಿನೇ ಆಗಿದ್ರು, ಇಂಥ ಒಂದು ದುರ್ಘಟನೆಗಳು ನಡೆದಾಗ ಅದಕ್ಕೆ ಸರಿಯಾದ ಕಾನೂನು ಕ್ರಮ ಜರುಗಿಸ್ಲಿಲ್ಲ ಅಂದ್ರೆ ಅವರು ನಿಜವಾಗ್ಲೂ ಶೇಮ್. ಮೊದಲು ಅವ್ರ ಮೇಲೆ ಎಫ್ I R ಹಾಕ್ಬೇಕು. ಗಳಲ್ಲಿ ಇಡೀ ಮಂಡ್ಯ ಜಿಲ್ಲೆಯ ಗ್ರಾಮ ಪಂಚಾಯಿತಿಗಳಲ್ಲಿ ಕೆಲಸ ಮಾಡುವಂಥ ಪೌರ ಸೇವಕರು ಏನಿದ್ದಾರೆ ಅವ್ರಿಗೆ ಕಾನೂನು ಪ್ರಕಾರ ಮತ್ತು ಜಿಲ್ಲಾ ಪೊಲೀಸ್ ಇಲಾಖೆ ಸೂಕ್ತ ಕಾನೂನು ವ್ಯವಸ್ಥೆಯನ್ನ ಅಳವಡಿಸಬೇಕು ಮತ್ತು ಭದ್ರತೆಯನ್ನು ಕೊಡಬೇಕು. ಒಂದೇ ಒಂದು ಊರಿನಲ್ಲಿ ಮತ್ತೆ ಆ ಕುಟುಂಬಗಳಲ್ಲಿ ಒಬ್ಬರಿಗೆ ಯಾರಿಗಾದ್ರೂ ಒಂದು ಸಣ್ಣ ಗಾಯ ಆದ್ರೂ ಸಹ ಪೊಲೀಸ್ ಇಲಾಖೆ, ಜಿಲ್ಲಾಡಳಿತ ಮತ್ತು ಅಲ್ಲಿರುವಂಥ ಸವರ್ಣೀಯರೇ ನೇರ ಹೊಣೆಯಾಗಿರ್ತದೆ. ಈ ಮೂಲಕ ಇನ್ನೆರಡು ದಿನಗಳಲ್ಲಿ ಅರೆಸ್ಟ್ ಆಗಿಲ್ಲ ಅಂದರೆ ನಾವು ಮತ್ತೆ ಸೋಮವಾರದಿಂದ ಸೋಮವಾರದಿಂದ ಎಸ್ ಪಿ ಆಫೀಸ್ ಎದುರುಗಡೆನೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಶಿವಳ್ಳಿ ಅವರ ಮೇಲೆ ಎಫ್ I R ಹಾಕಬೇಕು. ಆ ಹುಡುಗನಿಗೆ ಪರಿಹಾರ ಅಟ್ರ ಅಟ್ರಾಸಿಟಿ ಕೇಸ್ ದಾಖಲು ಮಾಡಿ ಪರಿಹಾರನ ನಿಗದಿ ಮಾಡಬೇಕು. ಇದಕ್ಕೆ ಈ ಸಮುದಾಯಕ್ಕೆ ಬೆಂಬಲಿಸಿ ಯಾವತ್ತೂ ನಿಮ್ಮ ಜೊತೆಗೆ ನಿಲ್ತೇವಂತ ನಾವು ಈ ಮೂಲಕ ಎಲ್ಲರಿಗೂ ಕೂಡ ಒಂದು ಎಚ್ಚರಿಕೆ ಸಂದೇಶವನ್ನು ನೀಡ್ತೇನೆ.